Agni, forever on fire.
ಬಡವರ ರಕ್ತ ಹೀರ್ತಾ ಇರುವಂತಹ ಫೈನಾನ್ಸ್ಗಳು ಅನೇಕರ ಪ್ರಾಣವನ್ನು ಬಲಿ ತೆಗೆದುಕೊಂಡಿದ್ದಾವೆ. ಇಲ್ಲಿಯೂ ಕೂಡ ಮೈಸೂರು ಜಿಲ್ಲೆಯಲ್ಲಿ ಕೃಷ್ಣಮೂರ್ತಿ ಎಂಬ ವ್ಯಕ್ತಿ ಸೂಸೈಡ್ ಮಾಡಿಕೊಂಡಿದ್ರು. ಆದರೆ ಅದನ್ನು ಎಲ್ಲಿಯೂ ಕೂಡ ಪ್ರಕರಣ ದಾಖಲಿಸಿಕೊಳ್ಳಿಕ್ಕೆ ಪೊಲೀಸರು ಹಿಂದೆ ಮುಂದೆ ನೋಡ್ತಾ ಇದ್ರು. ಇದೇ ವಿಚಾರವನ್ನ TV5 ಧ್ವನಿ ಎತ್ತಿತ್ತು. ಫೈನಾನ್ಸ್ ಕಿರುಕುಳದಿಂದ ಆತ ಮೃತಪಟ್ಟಿದ್ದಾರೆ ಅನ್ನೋದನ್ನ ಸುದ್ದಿಯನ್ನು ಬಿತ್ತರಿಸಿದ್ವಿ ನಾವು. ಕೃಷ್ಣಮೂರ್ತಿ ಆತ್ಮಹತ್ಯೆಯ ಸುದ್ದಿ ಬಿತ್ತರಿಸಿದ ನಂತರದಲ್ಲಿ ಹುಲ್ಲಳ್ಳಿ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ನಂಜನಗೂಡಿನ 5 ಮೈಕ್ರೋ ಫೈನಾನ್ಸ್ಗಳ ವಿರುದ್ಧ FIR ದಾಖಲಾಗಿದೆ. ಮೈಕ್ರೋ ಫೈನಾನ್ಸ್ನ ಇನ್ನಷ್ಟು ಸಂಘಗಳ ವಿರುದ್ಧವೂ ಕೂಡ FIR ಸಾಧ್ಯತೆ ಇದೆ. ಮಲ್ಕುಂಡಿ ಗ್ರಾಮದ ಕೃಷ್ಣಮೂರ್ತಿ ಸಾವಿನ ಬಗ್ಗೆ TV5 ವರದಿ ಮಾಡಿತ್ತು. ನೋಡಿ, ಅನೇಕ ಸಾವು, ಅವಮಾನ, ಅನೇಕ ರೀತಿಯ ಕಿರುಕುಳ ಹಾಗೆ ಕಂಡು ಕಾಣದಂತೆ ಇರ್ತಾ ಇತ್ತು. ಎಷ್ಟೋ ಜನ ಈವರೆಗೆ ಸೂಸೈಡ್ ಮಾಡಿಕೊಂಡಿದ್ದಾರೆ. ಅವಮಾನ ತಾಳಲಾಗದೆ, ನೋವನ್ನು ಸಹಿಸಿಕೊಳ್ಳಲಾಗದೆ, ಸಾಲವನ್ನು ಕಟ್ಟಲಾಗದೆ, ರಕ್ತ ಹೀರುವ ಜಿಗಣೆಗಳ ಥರ, ತಿಗಣೆಗಳ ಥರ ಮೈಕ್ರೋ ಫೈನಾನ್ಸ್ಗಳು ಬಡವರ ಪ್ರಾಣವನ್ನು ತೆಗಿತಾ ಇದ್ದಾವೆ. ಇಲ್ಲಿಯೂ ಕೂಡ ಹಾಗೆ ಆಗಲಿಕ್ಕೆ ಹೊರಟಿತ್ತು. ಒಬ್ಬ ವ್ಯಕ್ತಿ ಕೃಷ್ಣಮೂರ್ತಿ ಪ್ರಾಣ ಕಳೆದುಕೊಂಡಿದ್ದರೂ ಕೂಡ ಪ್ರಕರಣವನ್ನು ದಾಖಲಿಸಿಕೊಳ್ಳಿಕ್ಕೆ ಅದ್ಯಾಕೋ ಪೊಲೀಸರು ಮೀನಾಮೇಷವನ್ನು ಎಣಿಸ್ತಾ ಇದ್ದರು. ಯಾವಾಗ TV5 ವರದಿಯನ್ನು ಬಿತ್ತರಿಸ್ತೋ ಈಗ ಹುಲ್ಲಳ್ಳಿ ಪೊಲೀಸರು ಪ್ರಕರಣವನ್ನು ದಾಖಲು ಮಾಡಿಕೊಂಡಿದ್ದಾರೆ. 5 ಫೈನಾನ್ಸ್ ಕಂಪನಿಗಳ ವಿರುದ್ಧ ದೂರನ್ನು ತೆಗೆದುಕೊಂಡಿದ್ದಾರೆ. ದೂರು ತೆಗೆದುಕೊಳ್ಳದೆ ಹೋದರೆ, ಪ್ರಕರಣ ದಾಖಲಿಸದೆ ಹೋದರೆ ಈ ಕೇಸುಗಳು ಹಾಗೆ ಕಾಣದಂತೆ ಮುಚ್ಚಿ ಹೋಗ್ತವೆ. ಹೀಗಾದಾಗ ಮೈಕ್ರೋ ಫೈನಾನ್ಸ್ಗಳ ಉಪಟಳ, ಆಟಾಟೋಪಕ್ಕೆ ಕಡಿವಾಣ ಇಲ್ಲದಂತಾಗುತ್ತೆ. ಈಗ FIR ದಾಖಲಾಗಿದೆ TV5 ವರದಿಯ ನಂತರದಲ್ಲಿ. ಮುಂದೆ ತನಿಖೆ ಆಗಬೇಕು, ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕು ಅನ್ನೋದು ನಮ್ಮ ಆಗ್ರಹ ಕೂಡ ಇದೆ.